ಸ್ಕಂದಮಾತಾ ನವರಾತ್ರಿಯ ಐದನೇ ದಿನದಂದು ಸ್ಕಂದಮಾತಾ ದೇವಿಯನ್ನ ಆರಾಧಿಸಲಾಗುತ್ತದೆ. ಸ್ಕಂದ ಎಂದರೆ ಕಾರ್ತಿಕೇಯ. ದುರ್ಗಾದೇವಿಯು ಕಾರ್ತಿಕೇಯನ ತಾಯಿಯಾದ ಕಾರಣ ದೇವಿಯ ಈ ರೂಪಕ್ಕೆ ಸ್ಕಂದಮಾತೆ ಎಂಬ ಹೆಸರು ಬಂದಿದೆ. ಸ್ಕಂದಮಾತಾ ನಾಲ್ಕು ತೋಳುಗಳು, ಮೂರು ಕಣ್ಣುಗಳನ್ನು ಹೊಂದಿದ್ದು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ತಾಯಿಯ ಒಂದು ಕೈ ಭಯವನ್ನ ಹೋಗಲಾಡಿಸುವ ಅಭಯಮುದ್ರಾ ಸ್ಥಿತಿಯಲ್ಲಿದ್ದರೆ ಇನ್ನೊಂದು ಕೈ ತನ್ನ ಮಗ ಸ್ಕಂದ ಅಂದರೆ ಕಾರ್ತಿಕೇಯನ ಶಿಶುರೂಪವನ್ನ ತನ್ನ ತೊಡೆಯ ಮೇಲೆ ಹಿಡಿದಿರಲು ಬಳಸಲ್ಪಡುತ್ತದೆ. ಉಳಿದ ಎರಡು ಕೈಗಳಿಂದ ಕಮಲದ ಹೂಗಳನ್ನು ಹಿಡಿದಿದ್ದು ದೇವಿ ಕಮಲವನ್ನು ಆಸನವಾಗಿಸಿಕೊಂಡಿರುವುದರಿಂದ ತಾಯಿಯನ್ನ ಪದ್ಮಾಸನಿ ಎಂದು ಕರೆಯಲಾಗುತ್ತದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ತಾರಕಾಸುರನೆಂಬ ರಾಕ್ಷಸನು ಬ್ರಹ್ಮದೇವನನ್ನು ಕುರಿತು ಕಠಿಣ ತಪಸ್ಸನ್ನ ಮಾಡಿ ಆತನಿಂದ ಅಮರತ್ವದ ವರವನ್ನು ಪಡೆದುಕೊಂಡನು. ವರವನ್ನು ದಯಪಾಲಿಸಿದ ನಂತರ ಬ್ರಹ್ಮದೇವನು ಸಾವು ಪ್ರತಿಯೊಬ್ಬ ವ್ಯಕ್ತಿಗೂ ಖಚಿತ ಎಂಬುದರ ಸತ್ಯವನ್ನು ತಿಳಿಸುತ್ತಾನೆ. ಆಗ ತಾರಕಾಸುರನು ಶಿವನು ಎಂದಿಗೂ ಮದುವೆಯಾಗಲಾರ ಎಂದು ಯೋಚಿಸಿ ತಾನು ಸಾಯುವುದಾದರೆ ಶಿವನ ಮಗನಿಂದಲೇ ಸಾಯಬೇಕು, ಅಂತಹ ವರವನ್ನು ನೀಡಿ ಎಂದು ಕೇಳುತ್ತಾನೆ. ಬ್ರಹ್ಮನು ನಗುತ್ತಾ ಇದಕ್ಕೆ ಒಪ್ಪಿಕೊಳ್ಳುತ್ತಾನೆ. ವರವನ್ನು ಪಡೆದುಕೊಂಡು ಅಹಂಕಾರದಿಂದ ತಾರಕಾಸುರನು ಜನರನ್ನ ಹಿಂಸಿಸಲು ಪ್ರಾರಂಭಿಸುತ್ತಾನೆ. ಆ ಸಂದರ್ಭದಲ್ಲಿ ಜನರು ಶಿವನ ಬಳಿ ತಮ್ಮನ್ನು ರಕ್ಷಿಸುವಂತೆ ಬೇಡಿಕೊಳ್ಳುತ್ತಾರೆ. ನಂತರ ಶಿವಪಾರ್ವತಿಯ ವಿವಾಹ ನಡೆಯುತ್ತದೆ. ಇವರಿಬ್ಬರಿಗೆ ಜನಿಸಿದ ಮಗನಾದ ಕಾರ್ತಿಕೇಯನಿಂದ ತಾರಕಾಸುರನ ಸಂಹಾರವಾಗುತ್ತದೆ. ಈ ಕಾರಣದಿಂದ ದೇವಿಯನ್ನ ಸ್ಕಂದಮಾತೆ ಎಂದು ಕರೆಯಲಾಗುತ್ತದೆ.